ನಾನು ನಿಮ್ಮ Gulf_kannadiga Mohan. ಇವತ್ತೇನಪ್ಪ ವಿಷಯ ಅಂದರೆ, ನೀವು ಅಂದ್ಕೊಂಡಿರೋ Saudi Arabia ಬೇರೆ, ನಾನು ತೋರಿಸ್ತಾ ಇರೋ Saudi Arabia ಬೇರೆ. ಸೌದಿ ಅರೇಬಿಯಾಕ್ಕೆ 2 ಫೇಸಸ್ ಇದ್ದಾವೆ, ಅಂದರೆ ಎರಡು ಮುಖಗಳು. ಒಂದು ಮುಖ ನಿಮಗಂತೂ ಗೊತ್ತು, ಹೆವಿ ಮರಳುಗಾಡು, ಹೆವಿ ಬಿಸಿಲು. ಆದರೆ ಇವಾಗ ನಾನು ಇವತ್ತು ತೋರಿಸ್ತಾ ಇರೋವಂಥ Saudi heavy cold, cold city. ಹಾಗಾಗಿ ಈ ಸಿಟಿ ತುಂಬ ಕೋಲ್ಡ್ ಆಗಿರೋದ್ರಿಂದ ಸುತ್ತಮುತ್ತ ಸಿಟಿಗಳಿಂದ ತುಂಬ ಟೂರಿಸ್ಟ್ಗಳಲ್ಲಿ ಬರ್ತಾರೆ, ಮತ್ತು ಔಟ್ಸೈಡಿಂದನೂ ಬಂದಿರ್ತಾರೆ. ಬಟ್ ಆ ಸಿಟಿ ಸಿಕ್ಕಾಪಟ್ಟೆ ಕೋಲ್ಡ್ ಇರೋದ್ರಿಂದ ಅಷ್ಟೇ ಕ್ರೌಡ್ ಸಹ ತುಂಬಾ ಇರುತ್ತವೆ. ಆ ಸಿಟಿ ನೇಮ್ ಬಂದು Ash shafaa ಅಂತ. ಅದು ತಾಯಿಫ್ ನಿಯರೆಸ್ಟ್ ಆಗುತ್ತೆ. ಜಿದ್ದಾದಿಂದ 180 and 200 kilometre nearest ಬರುತ್ತೆ ಅದು. ತುಂಬ ಬ್ಯೂಟಿಫುಲ್ ಸಿಟಿ ಅದು. ಅಲ್ಲಿಗೆ ಇವತ್ತು ಹೊರಡ್ತಾ ಇದ್ದೀವಿ. ಟೋಟಲ್ 8 ಜನ 2 ಕಾರ್ಸಲ್ಲಿ ಹೊರಡ್ತಾ ಇದ್ದೀವಿ.
ಲಗೇಜ್ ಎಲ್ಲ ಪ್ಯಾಕ್ ಮಾಡ್ಕೊಂಡ್ವಿ.
ಫಸ್ಟ್ ಎಲ್ಲ ಚೆಕ್ ಮಾಡ್ಕೊತ ಅವ್ರೆ, ಕಾರ್ ಇನ್ಸ್ಪೆಕ್ಷನ್, ಲಾಂಗ್ ಡ್ರೈವ್ ಹೋಗ್ಬೇಕಲ್ಲ ಅದಕ್ಕೋಸ್ಕರ.
ಮತ್ತು ಒಂದು ಕಾರಲ್ಲಿ ನಾವು 4 ಜನ ಹೊರಟ್ವಿ. ವಿಶ್ವನಾಥ್ ಭಟ್ರು ಮತ್ತು ಸಂಪತ್ ಶೆಟ್ರು ಮತ್ತು ದಿಲೀಪ್ ಶೆಟ್ರು ಮತ್ತು ನಾನು ನಿಮ್ಮ Gulf_kannadiga Mohan ಹೊರಟ್ವಿ. ಮತ್ತೊಂದು ಕಾರ್ನಲ್ಲಿ ನಿತಿನ್ ಅಣ್ಣ ಮತ್ತು ಸುಹೇಲ್, ನಿಖಿಲ್ ಮತ್ತು ಓಂಕಾರ್ ಅವರು ಇನ್ನೊಂದು ಕಾರಲ್ಲಿ ಬರ್ತಿದ್ರು. Taif city ಇನ್ನೇನು ಸಿಗ್ತಾ ಇರೋ ಹಾಗೆ ಮಳೆ ಸ್ಟಾರ್ಟ್ ಆಯಿತು. ಜಿದ್ದಾ ಸಿಟಿಯಲ್ಲಿ ಹೆವಿ ಹೀಟು, ಹಾಗಾಗಿ ಇಲ್ಲಿ ತೈಫ್ ಸಿಟಿಯಲ್ಲಿ ಸ್ಟಾರ್ಟ್ ಆಗ್ತಾ ಇದ್ದಂಗೆ ಮಳೆ ಸ್ಟಾರ್ಟ್ ಆಯಿತು. ಶಿವ, ಆಹಾ, ಬಾಡಿಗೆ ಮನಸ್ಸಿಗೆ ತುಂಬ ಸಖತ್ ಸಂತೋಷದ ಮೇಲೆ ಸಂತೋಷ, ಖುಷಿ ಯಾಕೆ ಕೇಳ್ತೀರಾ, ಅಷ್ಟು ಖುಷಿ ಆಗ್ತಾಯಿತ್ತು.
ನೋಡಿ,
ನೈಟ್ ಸ್ಟೇ ಆಗೋಕ್ಕೆ ರೂಮ್ ಬೇಕಾಗಿತ್ತು, ಹಾಗಾಗಿ ಸರ್ಚ್ ಮಾಡಿದ್ವಿ.
ಯಾವ ಥರ ಇದೆ ಅಂತ ನೋಡೋಣ ಒಳಗಡೆ ಹೋಗಿ. ಓಹ್, ಒಳ್ಳೆ ವ್ಯೂ ಇದೆ. ವಾಹ್, ಸಖತ್ತಾಗಿದೆ. ಇಷ್ಟೇ ಇರೋದು? ಹಾಂ, ಹಂಗಾದ್ರೆ ಆಗಲ್ಲ.
ನಮ್ಮ ಕ್ವಾಟ್ಲೆಗಳೆಲ್ಲ ಇದು ತಡ್ಕೊಳಲ್ಲ ಸಂಪತ್ತಣ್ಣ, ಬೇರೆ ರೂಮ್ ನೋಡಿ ನೋಡಿ.
ಓ, ಸಿಕ್ಕಾಪಟ್ಟೆ ಚಿಕ್ಕದಿದೆ, ಆಗಲ್ಲ ಒಳಗಡೆ.
ಈಗ ನೋಡಿದ ರೂಮಿಂದ ವ್ಯೂ ಪಾಯಿಂಟ್ ಸಕ್ಕತ್ತಾಗಿತ್ತು, ಬಟ್ ರೂಮ್ ಚಿಕ್ಕದಾಯಿತು, 8 ಜನಕ್ಕೆ ಸಾಕಾಗಲಿಲ್ಲ. ನಮ್ಮ ಕ್ವಾಟ್ಲೆ ತಡೆಯೋ ಕೆಪಾಸಿಟಿ ಇರೋ ರೂಮ್ನ ಹುಡುಕೊಂಡು ಮತ್ತೊಂದು ವಿಲ್ಲಾ ರಿಸೆಪ್ಷನ್ಗೆ ಬಂದ್ವಿ. ನಮ್ಮ ಕ್ವಾಟ್ಲೆ ತಡೆಯೋ ಕೆಪಾಸಿಟಿ ಇರೋ ವಿಲ್ಲಾಗೆ ಒಂದು ನೈಟ್ಗೆ 2000 ರೂಪಾಯಿ ಕೇಳಿದ್ರು. ಮತ್ತೇನು ಮಾಡೋದು, ಕೊಡಲೇಬೇಕಾಗುತ್ತಿಲ್ಲಿ, ಅಷ್ಟು ಕಾಸ್ಟ್ಲಿ ಮತ್ತು ಟೂರಿಸ್ಟ್ ಸ್ಪಾಟ್ ಅಲ್ವಾ, ಹಾಗಾಗಿ ಏನು ಮಾಡೋಕ್ಕಾಗಲ್ಲ, ತೊಗೊಂಡ್ವಿ.
ರೂಮ್ ನೋಡಕ್ ಓಡ್ತಾ ಇದ್ದೀವಿ.
ಇಲ್ಲೇನಿದಾವೆ ತುಂಬ ವಿಲ್ಲಾಸ್ಗಳು ಎಲ್ಲ ಒಂದು ನೈಟ್ಗೆ 10,000 ರೂಪಾಯಿ ಆಗುತ್ತೆ. ವಿತ್ ಫ್ಯಾಮಿಲಿ ಬಂದರೆ ಸ್ವಲ್ಪ ಕಡಿಮೆ ಬೀಳುತ್ತೆ, ಬ್ಯಾಚುಲರ್ ಆದರೆ ತುಂಬ ಕಾಸ್ಟ್ಲಿ. ಅದರಲ್ಲಿ ಹೆವಿ ಕೋಲ್ಡು ತಡೆಯೋದಕ್ಕಾಗಲ್ಲ. ಇದು Saudi Arabia ಅಂದರೆ ಯಾರು ನಂಬಲ್ಲ. ಇಲ್ಲಿ ಅಷ್ಟು ಕೋಲ್ಡ್ ನೋಡೋಕೆ ಕಾಣಿಸೋದಿಲ್ಲ, ಅಲ್ಲಿ ಹೋಗಿ ಅನುಭವಿಸೋರ್ಗೆ ನಮಗೆ ಗೊತ್ತಾಗುತ್ತೆ ಎಷ್ಟು ಕೋಲ್ಡ್ ಇದೆ ಅಂತ.
ಎಲ್ಲ ವಿಲ್ಲಾಗಳು.
ಮೊಬೈಲ್ ಇಟ್ಕೊಳೋದಕ್ಕಾಗೋದಿಲ್ಲ, ಅಷ್ಟು ನಡುಗ್ತಾ ಇರುತ್ತೆ ಕೈ.
ಫುಲ್ಲು ಕೋಲ್ಡ್, ಕೈ ನಡುಗ್ತಾ ಐತೆ.
ನಾವೇನು ಇದೀವಿ ಜಿದ್ದಾ ಅನ್ನೋ ಸಿಟಿಯಲ್ಲಿ, ಅಲ್ಲಿ ಇಷ್ಟು ಕೋಲ್ಡ್ ಇರೋದಿಲ್ಲ. ಅಲ್ಲಿ ನಾರ್ಮಲ್ ಇಂಡಿಯನ್ ಟೆಂಪ್ರೇಚರ್ ಇರುತ್ತೆ ಹೀಟು. ಬಟ್ ನಮ್ಗೆ ಕೋಲ್ಡ್ ಬೇಕು ಅಂದರೆ ಇಂಥ ಸಿಟಿಗಳ ಕಡೆ ಹುಡ್ಕೊಂಬಂದ್ಬಿಡ್ತೀವಿ. 10Kಗೇನು ಮೋಸ ಇಲ್ಲ, ಒಳ್ಳೆ ರೂಮ್ ಮಾತ್ರ I5 ಇತ್ತು, ಸಕ್ಕತ್ತಾಗಿತ್ತು ರೂಮ್ ಎಲ್ಲ. ನಾವು ಬಂದಿರೋ 8 ಜನ ಆರಾಮಾಗಿ ಸ್ಟೇ ಮಾಡ್ಬೋದು. ಈ ರೂಮ್ ನೋಡಿ ಲೈಕ್ ಆಯಿತು, ಹಾಗಾಗಿ ಇದೇ ರೂಮ್ ಫಿಕ್ಸ್ ಮಾಡ್ಕೊಳೋಣ ಅಂತ ಫೋನ್ ಮಾಡಿ ನಮ್ಮ ಮಿಕ್ಕಿದ 4 ಜನ ಫ್ರೆಂಡ್ಸ್ಗೆ ಹೇಳಿದ್ವಿ. ಅವ್ರು ಇನ್ನೂ ರಿಸೆಪ್ಷನ್ ಹತ್ರನೇ ಇದ್ದರು.
ಇಷ್ಟು ರೂಮ್ಗೆ 450 450 ಅಂದರೆ ಆಲ್ಮೋಸ್ಟು 10,000 ಆಯಿತು. 9,500 10,000 ಆಯ್ತು ಎಷ್ಟು ರೂಮ್ಗೆ. ಫುಲ್ಲು ಕೋಲ್ಡ್ ಇರೋದ್ರಿಂದ ಕೈ ನಡುಗ್ತಾ ಐತೆ, ಆಗ್ತಿಲ್ಲ.
ಇವತ್ತು
ಅಪ್ಪ ನಮ್ಮ ಗ್ಯಾಂಗ್.
ಯಾವ ರೇಂಜಲ್ಲಿ ಕೋಲ್ಡ್ ಇದೆ ಅಂದರೆ ಸೇಮ್ ನೀವು ಊಟಿಗೆ ಏನಾದರೂ ಹೋಗಿದ್ರೆ ಅಲ್ಲಿ ಫೀಲ್ ಆಗುತ್ತೆ, ಅದಕ್ಕಿಂತ ತುಂಬಾ ಕೋಲ್ಡ್ ಇರುತ್ತೆ ಇಲ್ಲಿ, ಸಿಕ್ಕಾಪಟ್ಟೆ ಕೋಲ್ಡು. ಈ ಸೌದಿ ಅರೇಬಿಯಾದಲ್ಲಿ AC ಇಲ್ದಿರೋ ಊರಂದರೆ ಇದೆ.
ಸಾಕು ಸಾಕು ಸಾಕು.
ಇದು ನೋಡಿದ್ರೆ ಯಾರು Saudi Arabia ಅನ್ನೋದಿಲ್ಲ. ಇನ್ನೂ Saudi Arabia ಅಂದರೆ ಇನ್ನೂ ಆಗಿನ ಕಾಲ Saudi Arabia ಅಂದ್ಕೊಂಡೆ ಇನ್ನೂ ಅದೇ ಮೈಂಡ್ಸೆಟ್ಟಲ್ಲೇ ಇದ್ದಾರೆ. ಆದರೆ Saudi Arabia ಮಾತ್ರ ಚಿಂದಿಯಾಗಿ ಡೆವಲಪ್ಮೆಂಟ್ ಆಗ್ತಿದೆ.
ಮತ್ತು ಇದೇನೆಲ್ಲ ಕಾಣಿಸ್ತಿದೆ ವಿಲ್ಲಗಳು ಎಲ್ಲ ಬೆಟ್ಟಗಳ ಮೇಲೆ ಡೆವಲಪ್ಮೆಂಟ್ ಮಾಡಿರುವಂಥ ಸಿಟಿಗಳಿದೆಲ್ಲ. ಸಿಕ್ಕಾಪಟ್ಟೆ ಈ ಮೋಡಗಳು ಬರ್ತವೆ ನೋಡಿ, ಮಂಜು ಮಂಜು, ಅದು ಸೇಮ್ ನಂದಿ ಬೆಟ್ಟ, ಸೇಮ್ ಅದೆಲ್ಲ ನಂದಿ ಬೆಟ್ಟ ಊಟಿ ಎಲ್ಲ ಮಿಕ್ಸ್ ಮಾಡಿ ನೋಡಿದ್ರೇ ಈ ಸಿಟಿ ಆ ಥರ ಸಖತ್ತಾಗಿರುತ್ತೆ ಮಾತ್ರ. ಒಂಥರ ಸ್ವರ್ಗನೇ ಸ್ವರ್ಗ ಅನಿಸುತ್ತೆ, ಸೌದಿ ಅರೇಬಿಯನ್ ಸ್ವರ್ಗ ಇದು. ಹಾಗೆ ಬಾರ್ಬಿಕ್ಯೂ ಎಲ್ಲ ನಮ್ಮ ಸಂಪತ್ತಣ್ಣ ಸಾಕಾದಾಗ ರೆಡಿ ಮಾಡಿದ್ರು. ದಿಲೀಪಣ್ಣ ಬೆಣ್ಣೆ ಹಚ್ಚಿದ್ರು. ಹಾಗೆ ಸೈಡಲ್ಲಿ ನಿತಿನ್ ಅಣ್ಣ, ಸೋಯಲ್ ಮತ್ತು ನಿಖಿಲ್ ಕಾರ್ಡ್ಸ್ ಆಡ್ತಿದ್ರು. ಕಾರ್ಡ್ಸ್ ಅಂದರೆ ಇದು ದುಡ್ಡು ಆಡೋದಲ್ಲ, ಸುಮ್ಮನೆ ಟೈಮ್ ಪಾಸ್ ಆಡೋ ಥರ. ಇದು ಸೌದಿಯಲ್ಲಿ ಇದು ಕಾಮನ್. ಇದು ಒಂದು ರೌಂಡು ಬಾರ್ಬಿಕ್ಯೂ ಫಿನಿಶ್ ಆಯಿತು, ಇನ್ನೊಂದು ರೌಂಡ್ ರೆಡಿ ಆಗ್ತಾಯಿತ್ತು. ಟೇಸ್ಟಲ್ಲಿ ಮಾತ್ರ ನಮ್ಮ ಸಂಪತ್ತಣ್ಣ ಮಾತ್ರ ಕಾಂಪ್ರೋ ಆಗೋದೇ ಇಲ್ಲ, ಸಖತ್ತಾಗಿ ರೆಡಿ ಮಾಡಿದರು. ಇಲ್ಲಿಗೆ ನೈಟ್ ಪಾರ್ಟಿ ಇಲ್ಲಿಗೆ ಎಂಡ್ ಮಾಡ್ತಾ ಇನ್ನು ಮಾರ್ನಿಂಗ್ ವ್ಯೂ ನಾನು ತೋರಿಸ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಇನ್ನೂ ಈ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಮುಕ್ತಾಯ ಮಾಡ್ತಾಯಿದ್ದೀನಿ. ಧನ್ಯವಾದಗಳು.